ಸೂಲಿಬೆಲೆ ಅವರು ಧಾರ್ಮಿಕ ಸಭೆಯನ್ನುದ್ದೇಶಿಸಿ ಮಾತನಾಡಬೇಕಾಗಿ ಈ ಮೂಲಕ ಧಾರ್ಮಿಕ ಸಭೆಯನ್ನು ಮುನ್ನಡೆಸಬೇಕಾಗಿ ವಿನಂತಿಸುತ್ತಿದ್ದೇವೆ.
ಜನನೀಂ ಶಾರದಾಂ ದೇವೀಂ ರಾಮಕೃಷ್ಣಂ ಜಗದ್ಗುರುಂ ಪಾದಪದ್ಮೇ ತಯೋ ಶ್ರುತ್ವ ಪ್ರಣಮಾಮಿ ಮುಹುರ್ಮುಹುಃ. ರತ್ನಾಕರ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ರಾಮ ಲಕ್ಷ್ಮಣ ಸೀತಾ ಸ್ವರೂಪಿಯಾಗಿರುವಂಥ ಆ ಪುಟ್ಟ ಮಕ್ಕಳಿಗೆ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸ್ತೇನೆ. ವೇದಿಕೆ ಮೇಲೆ ಆಸೀನರಾಗುವ ಎಲ್ಲ ಗಣ್ಯರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಉಜಿರೆಗಲ್ಲ, ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಟ್ಟಿರುವಂಥ ಉಜಿರೆಯ ಸಮಸ್ತ ದೇಶಭಕ್ತ ಬಂಧುಗಳಿಗೆ, ಧರ್ಮಾಭಿಮಾನಿಗಳಿಗೆ, ಹಿಂದೂ ಧರ್ಮವನ್ನು ಏಕರಸವಾಗಿ ಉಳಿಸಬೇಕು ಅನ್ನುವಂಥ ಒಂದು ಬಲವಾಗಿರುವಂಥ ಸಂದೇಶವನ್ನು ಕೊಟ್ಟಂಥವರಿಗೆ ನಾನು ಹಣೆ ಹಚ್ಚಿ ನಮಸ್ಕಾರವನ್ನು ಮಾಡ್ತೇನೆ. ಮಿತ್ರರೇ, ಧರ್ಮಕ್ಕೆ ಆಘಾತವಾದಾಗ ಯಾರು ಸುಮ್ಮನೆ ಕೂತ್ಕೊಳ್ತಾನೋ ಅವನು ಧರ್ಮದ್ರೋಹಿ ಅನ್ನಿಸ್ಕೊಳ್ತಾನೆ. ಧರ್ಮಕ್ಕೆ ಆಘಾತವಾದಾಗ ಕೊನೆ ಪಕ್ಷ ನನ್ನ ಅಟೆಂಡೆನ್ಸ್ ಆದರೂ ಅಲ್ಲಿರಬೇಕು ಅಂತ ಭಾವಿಸಿ ನಿಲ್ತಾನಲ್ಲ, ಅವನು ನಿಜವಾಗ್ಲೂ ಧರ್ಮವೀರ ಅನ್ನಿಸ್ಕೊಳ್ತಾನೆ. ಎಲ್ಲ ಧರ್ಮವೀರರಿಗೆ ಶ್ರದ್ಧೆಯ ನಮನಗಳು. ದೊಡ್ಡ ಸಂಖ್ಯೆಯಲ್ಲಿ ಬಂದಿರುವಂಥ ತರುಣ ಮಿತ್ರರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಈ ಹೊತ್ತಿನಲ್ಲಿ ಸಮರ್ಪಿಸ್ತೇನೆ. ಮಿತ್ರ, ಇವತ್ತು ನಾನು ಬಂದ ತಕ್ಷಣ ನೇರವಾಗಿ ಅಲ್ಲಿ ಹಾಲಿಗೆ ಹೋಗಿದ್ದೆ. ಹೋಮ ನಡೀತಿತ್ತು ಅಲ್ಲಿ. ಸಾವಿರದ ಎಂಟು ಬಾರಿ ಅವರು ಹನುಮ ಯಾಗ ಮಾಡಿದ್ದಾರೆ. ಮೊದಲನೇ ಬಾರಿಗೆ ಹನುಮ ಯಾಗದವನ್ನು ಕೇಳಿದ್ದು. ನನಗೆ ಯೂಶ್ವಲ್ ಆಗಿ ಹೋದಾಗ ಯಾವ ಮಂತ್ರದಿಂದ ಮಾಡಿದಿರಿ ಅಂತ ಕೇಳೋದು ರೂಢಿ. ಅವ್ರು ಹೇಳಿದರು ಕಂ ಕಪೀಶ್ವರಾಯ ಹೂಂ ಫಟ್ ಸ್ವಾಹ ಅಂತ ಹೇಳಿ ಮಾಡಿದ್ದೀವಿ ಅಂತ. ಯೂಶ್ವಲ್ ಆಗಿ ನಾವು ಸ್ವಾಹಾಕಾರ ಕೇಳ್ತೀವಿ, ಹೂಂ ಫಟ್ ಎಲ್ಲಿಂದ ಬಂತು ಅಂತ ಕೇಳಿದೆ ನಾನು ಅವರಿಗೆ. ಅವ್ರು ಹೇಳಿದರು, ಬರೀ ಸ್ವಾಹ ಹೇಳಿದರೆ ಅದು ಶಾಂತಿಯುತವಾಗಿರುವಂಥದ್ದು, ದುಷ್ಟಶಕ್ತಿಗಳ ನಾಶಕ್ಕೆ ಹೂಂ ಫಟ್ ಬೇಕಾಗತ್ತೆ ಅಂತ ಹೂಂ ಫಟ್ ಹೇಳಿನೇ ಮಾಡಿದ್ದೀವಿ ಅಂತ. ಇನ್ನು ನಾನೇನು ಹೇಳಬೇಕಾಗಿಲ್ಲ, ಏನು ಹೇಳಬೇಕಾಗಿದೆಯೋ ಅಲ್ಲಿನ ಪುರೋಹಿತರೆಲ್ಲ ಹೇಳಿ ಮುಗಿಸಿದ್ದಾರೆ. ಕಾಲ ಬಹಳ ಬದಲಾಗಿದೆ. ಆಧುನಿಕ ಯುಗ, ರಾಮಾಯಣದ ಕಾಲ ಅಲ್ಲ. ರಾಮಾಯಣದ ಕಾಲದಲ್ಲಿ ರಾಮನೇ ಹೋಗಿ ಯುದ್ಧವನ್ನು ಗೆಲ್ಲಬೇಕಾಗಿತ್ತು. ಈಗ ವಾನರ ಸೇನೆಯೂ ಕೂಡ ರಾವಣ ಸಂಹಾರ ಮಾಡಿಬಿಡತ್ತೆ. ಹೀಗಾಗಿ ಬಹಳ ದೊಡ್ಡ ಸಮಸ್ಯೆ ಏನಿಲ್ಲ, ಬಲವಾಗಿ ನಿಲ್ಲಬೇಕಾಗಿರುವಂಥದ್ದು ಅಗಸ್ ಅಗತ್ಯ ಇದೆ ಅಷ್ಟೇ. ಮಿತ್ರ, ಇವತ್ತು ರಾಮೋತ್ಸವ. ರಾಮ ಹುಟ್ಟಿ ಎಂಟು ಸಾವಿರ ವರ್ಷ ಆಯಿತು, ಅತ್ಯಂತ ರೀಸೆಂಟ್ ಡೇಟ್. ಗೊತ್ತಿಲ್ಲ ಇನ್ನೆಷ್ಟು ಸಾವಿರ ವರ್ಷಗಳ ಹಿಂದೆ ರಾಮ ಹುಟ್ಟಿದ್ನೋ. ಆದರೆ ಈ ಗ್ರಹ ನಕ್ಷತ್ರಗಳ ಮೂಲಕ ಯಾವಾಗ ರಾಮ ಹುಟ್ಟಿದ್ದ, ಯಾವಾಗ ಕಾಡಿಗೆ ಹೋದ ಅಂತ ವಾಲ್ಮೀಕಿಗಳು ವಿವರಿಸ್ತಾರೋ ಅದನ್ನೆಲ್ಲ ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ಕಂಪ್ಯೂಟರ್ಗೆ ಕೊಟ್ಟು ತೆಗೆದು ನೋಡಿದಾಗ ಕನಿಷ್ಠ ಪಕ್ಷ ಎಂಟು ಸಾವಿರ ವರ್ಷಗಳ ಹಿಂದೆ ರಾಮ ಇದ್ದ ಅಂತ ಹೇಳ್ತಾರೆ.
ಕನಿಷ್ಠ ಪಕ್ಷ ಐದೈದೂವರೆ ಸಾವಿರ ವರ್ಷಗಳ ಹಿಂದೆ ಕೃಷ್ಣ ಇದ್ದ. ಐದು ಸಾವಿರದ ನೂರು ವರ್ಷಗಳ ಹಿಂದಿನಿಂದ ಕಲಿಯುಗ ಶುರುವಾಯಿತು. ಇವೆಲ್ಲ ಲೆಕ್ಕ ನೋಡುವಾಗ ಹಿಂದೂ ಧರ್ಮ ಹೇಳಿದ್ರಲ್ಲ ಹಿರಿಯರು, ಅತ್ಯಂತ ಪ್ರಾಚೀನವಾಗಿರುವಂಥ ಧರ್ಮಗಳಲ್ಲಿ ಒಂದು ಅಂತ. ನಾನು ಅದಕ್ಕೊಂದು ಆ್ಯಡ್ ಮಾಡ್ತೀನಿ. ಈ ಸನಾತನ ಧರ್ಮ ಅತ್ಯಂತ ಪ್ರಾಚೀನ ಅಷ್ಟೇ ಅಲ್ಲ, ಅತ್ಯಂತ ಹಳೆಯದ್ದಷ್ಟೇ ಅಲ್ಲ, ಅತ್ಯಂತ ಹಳೆಯ, ಇಂದಿನವರೆಗೂ ಬದುಕಿರುವಂಥ ಜಗತ್ತಿನ ಏಕೈಕ ಧರ್ಮ ಈ ಧರ್ಮ. ಯಾವನಾದರೂ ಇದ್ರ ಬಗ್ಗೆ ಮಾತಾಡಿದ್ರೆ ಸುಮ್ಮನಿರ್ತೀವೇನ್ರಿ? ಯಾರೋ ಒಬ್ಬರು ರಾಜಕಾರಣಿಗಳು ಹಿಂದೊಮ್ಮೆ ಹೇಳಿದ್ರು, ಹಿಂದುತ್ವದ ಬಗ್ಗೆ ಒಂದು ತುಚ್ಛವಾಗಿರುವಂಥ ಮಾತನ್ನಾಡಿದರು. ಸಹಿಸ್ಕೊಳ್ಳೋದು ಹೇಗೆ? ಇಡೀ ಸಮಾಜ ಸುಮ್ಮನಿತ್ತು. ನಾವು ಹೇಳಿದ್ವಿ ಸುಮ್ಮನಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಊರಿನಲ್ಲಿ ಆ ರಾಜಕಾರಣಿ ತಾನು ಚುನಾವಣೆಗೆ ನಿಲ್ಲೋಕ್ಕಿಂತ ಮುಂಚೆ ಹಿಂದೂ ಧರ್ಮದ ಬಗ್ಗೆ ಇಷ್ಟು ತುಚ್ಛವಾಗಿ ಮಾತಾಡಿದ್ನೋ ಅವನದ್ದೇ ಊರಿಗೆ ಹೋಗಿ ಅವನಿಗೊಂದು ಉತ್ತರ ಕೊಟ್ಟು ಬರಬೇಕು ಅಂತಂತ ಜಾಗೋ ಹಿಂದೂ ಅಂತ ಹೇಳಿ ನಾವೊಂದು ಕಾರ್ಯಕ್ರಮ ಮಾಡಿ ಬಂದವರು. ಹಿಂದೂ ಧರ್ಮಕ್ಕೆ ಯಾರಾದರೂ ಅವಹೇಳನ ಮಾಡಿದಾಗ, ಹಿಂದೂ ಧರ್ಮದ ಕುರಿತಂತೆ ಏನಾದರೂ ತಂಟೆಗೆ ಬಂದಾಗ ಅದಕ್ಕೆ ಉತ್ತರ ಕೊಡಲಿಕ್ಕೆ ಹಿಂದೂ ಸಮಾಜ ಸದಾ ಸಿದ್ಧವಾಗಿದೆ ಅನ್ನುವಂಥ ಎಚ್ಚರಿಕೆಯನ್ನ ಈ ದೇಶ, ಈ ಧರ್ಮದ ಕಿಂಕರರು ಯಾವತ್ತೂ ಕೊಟ್ಟಿದ್ದಾರೆ ಅನ್ನೋದನ್ನ ಮರಿಬೇಡಿ ಅಂತ. ಹಿಂದೂ ಸಮಾಜದ ವೈಶಿಷ್ಟ್ಯ ಏನು ಗೊತ್ತೇನು? ಹಿಂದೂ ಸಮಾಜದ ತರುಣರು ಸೈಲೆಂಟಾಗಿ ಹೋಗಿ ಕೂತ್ರೆ ಯಾಗ ಮಾಡ್ತಾರೆ. ಸೈಲೆಂಟಾಗಿ ಹೋಗಿ ಕೂತ್ರೆ ಅವರು ಕೂತ ಜಾಗದಲ್ಲಿ ದುರ್ಗಾ ಸಪ್ತಶತಿ ಪಾರಾಯಣ ಮಾಡ್ತಾರೆ. ಸ್ವಲ್ಪ ಕೆಣಕಿ ಎದ್ದು ನಿಲ್ಸಿದ್ರೆ ರಣಚಂಡಿ ಕಾಳಿಯಾಗಿ ನಿಲ್ತಾರೆ ಅನ್ನೋದನ್ನ ಹಿಂದೂ ಸಮಾಜದ ತರುಣರ ವಿಚಾರದಲ್ಲಿ ಮರೆಯುವಂತಿಲ್ಲ. ಹಿಂದೂ ಸಮಾಜದ ಬಗ್ಗೆ ಒಂದು ಮಾತಿದೆ. ಹಿಂದೂ ಸಮಾಜದ ಬಗ್ಗೆ ಆಡಬೇಕಾದ್ರೆ ತುಂಬಾ ಹೇಳ್ತಾರೆ, ಮಲ್ಕ್ ಮಲ್ಕೊಂಡಿರ್ತಾರೆ ಯಾವಾಗ್ಲೂ ಅಂತ. ಆದ್ರೆ ಗೊತ್ತಿರಲಿ ಮಿತ್ರರೇ, ಇದೇ ಸಮಾಜದ ಬಗ್ಗೆ ರಾಮೋತ್ಸವದ ವೇದಿಕೆಯಿಂದ ಹೆಮ್ಮೆಯಿಂದ ಹೇಳ್ತೀನಿ, ಇದೇ ಸಮಾಜದ ಬಗ್ಗೆ ಹೇಳ್ತಾರೆ, ಹಿಂದೂ ಮಲಗಿಕೊಂಡ್ರೆ ಕುಂಭಕರ್ಣ, ಎದ್ರೆ ಆಂಜನೇಯನಾಗಿ ಎದ್ದು ನಿಲ್ತಾನೆ, ಲಂಕೆಗೆ ಬೆಂಕಿ ಹಚ್ಚಿಯೇ ಬರ್ತಾನೆ ಅಂತ ಇದೇ ಹಿಂದೂ ಸಮಾಜದ ಬಗ್ಗೆ ಹೇಳೋದು. ಆದರೆ ಯಾವತ್ತು ಹಿಂದೂ ಈ ಹಿಂದುತ್ವವನ್ನು ಮರಿತಾನೋ ಆವತ್ತು ಮಾತ್ರ ಈ ದೇಶ ಮರೀಲಿಕ್ಕಾಗದೇ ಇರುವಂಥ ಆಘಾತವನ್ನು ಅನುಭವಿಸುತ್ತೆ. ನಾನು ಇತಿಹಾಸದುದ್ದಕ್ಕೂ ಇರುವಂಥ ಆಧಾರಗಳನ್ನು ಕೊಡ್ತೀನಿ ನಿಮಗೆ. ಸಿಂಧ್ ಪ್ರಾಂತ್ಯಕ್ಕೆ ಆಕ್ರಮಣ ಮಾಡಬೇಕು ಅಂತ ಅರಬ್ಬರು ಆರು ಬಾರಿ ಪ್ರಯತ್ನ ಪಟ್ಟರು. ಆರು ಬಾರಿ ಪ್ರಯತ್ನ ಪಟ್ಟಾಗ ಅರಬ್ಬರು ಆರೂ ಬಾರಿ ಸೋತರು. ಆ ಆರು ಬಾರಿ ಸೋತ ನಂತರ ಏಳನೇ ಬಾರಿ ಮಹಮ್ಮದ್ ಬಿನ್ ಕಾಸಿಂ ಅನ್ನುವಂಥ ಮೀಸೆ ಚಿಗುರದ ತರುಣ ಅಲ್ ಹಜ್ಜಾಜಿಗೆ ಹೇಳ್ದ, ನಾನು ಹೋಗಿ ಬರ್ತೀನಿ, ನಾನೊಂದ್ಸಲ ಸಿಂಧ್ ಪ್ರಾಂತ್ಯವನ್ನು ಸೋಲಿಸಿ ಬರ್ತೀನಿ ಅಂತ. ಅಲ್ ಹಜ್ಜಾಜ್ ಹೇಳ್ದ, ಹಿಂದೂಗಳನ್ನ ಎದುರಿಸೋದು ಸುಲಭ ಇಲ್ಲ, ಅವ್ರ ಹತ್ರ ಹೋಗಿ ಅವ್ರು ನಮಗೆ ಕ್ಷಮೆ ಕೊಟ್ಟಿದ್ರಿಂದ ವಾಪಸ್ ಬಂದಿದ್ದೀವಿ, ಇಲ್ಲದೆ ಹೋದ್ರೆ ಸುಲಭ ಇಲ್ಲ ಅವರನ್ನು ಎದುರಿಸೋದು. ಮೊಹಮ್ಮದ್ ಬಿನ್ ಕಾಸಿಂ ಹೇಳ್ದ, ಒಂದು ಸಲ ನಾನು ನೋಡೇ ಬಿಡ್ತೀನಿ, ನನಗೆ ಗೊತ್ತಿರುವ ಎಲ್ಲ ವಿದ್ಯೆಯ ಪ್ರಯೋಗ ಮಾಡ್ತೀನಿ ಅಂತ ಮೊಹಮ್ಮದ್ ಬಿನ್ ಕಾಸಿಂ ಆಕ್ರಮಣಕ್ಕೆ ಅಂತ ಬಂದ. ಹಿಂದೂಗಳ ಘನಘೋರ ಸಾಮರ್ಥ್ಯವನ್ನ ಕಂಡ. ಆದರೆ ಅವನಿಗೆ ಗೊತ್ತಿತ್ತು ಇವರನ್ನು ಒಡೆಯೋದು ಬಹಳ ಸುಲಭ ಅಂತ.
ಏನ್ ಮಾಡಿದ ಗೊತ್ತಾ? ಅಲ್ಲಿರುವಂತ ಜನರಿಗೆ ಹೇಳಿದ, ನೀವು ಬೌದ್ಧರು, ನಿಮ್ಮ ರಾಜ ದಾಹಿರ ಹಿಂದೂ, ಹಿಂದೂ ರಾಜನ ಕೆಳಗೆ ಬೌದ್ಧರು ನೀವು ಹೇಗೆ ಬದುಕ್ತೀರಾ? ನನಗೊಂದು ಸ್ವಲ್ಪ ಸಹಕಾರ ಮಾಡಿ, ನಾನು ಹಿಂದೂ ರಾಜನ ಮೂಲೋತ್ಪಾಟನೆ ಮಾಡ್ತೀನಿ, ಈ ದೇಶವನ್ನ ನಿಮ್ಮ ಕೈಗೆ ಕೊಡ್ತೀನಿ ಅಂತ ನಂಬಿಸಿಬಿಟ್ಟ. ಮಿತ್ರೆ, ಜಾತಿ ಜಾತಿ ಹೆಸರಲ್ಲಿ ಹೊಡೆಯೋದು ಇವತ್ತಿನದ್ದಲ್ಲ, ಮೊಹಮ್ಮದ್ ಬಿನ್ ಕಾಸಿಮನ ಪಾಠ. ಬೌದ್ಧರು ನಂಬಿಬಿಟ್ರು ಅವನನ್ನ. ಊರಿನ ಜನ ಮೋಸ ಹೋದ್ರು. ಅವನು ಮುಲ್ತಾನಿನ ಮೇಲೆ, ಮೂಲಸ್ಥಾನದ ಮೇಲೆ ದಾಳಿ ಮಾಡಿದ. ಬಹಳ ಜನರಿಗೆ ಮೂಲಸ್ಥಾನದ ಹೆಸರು ಗೊತ್ತಿರ್ಲಿಕ್ಕಿಲ್ಲ. ಮೂಲಸ್ಥಾನ ಯಾವ ಊರು ಗೊತ್ತಾ? ಆ ಮೂಲಸ್ಥಾನದಲ್ಲಿ ಈ ದೇಶದ ಅತ್ಯಂತ ಪ್ರಾಚೀನವಾಗಿರುವಂತ ಅತ್ಯಂತ ಶ್ರೇಷ್ಠವಾದ ಸೂರ್ಯ ಮಂದಿರವಿತ್ತು. ಹೇಗೆ ಅಯೋಧ್ಯೆಯ ರಾಮನೋ, ಹೇಗೆ ಮಥುರೆಯ ಕೃಷ್ಣನೋ, ಹೇಗೆ ಕಾಶಿಯ ವಿಶ್ವನಾಥನೋ, ಹಾಗೆ ಮೂಲಸ್ಥಾನದ ಸೂರ್ಯ ದೇವಸ್ಥಾನ ಆಕ್ರಮಣ ಮಾಡಿದ. ಮೂಲಸ್ಥಾನದಲ್ಲಿ ಸೇರಿದ್ದ ಭಕ್ತಾದಿಗಳೇ ಅವನನ್ನು ಅಡ್ಡಗಟ್ಟಿ ನಿಂತರು. ಆದರೆ ಒಂದಷ್ಟು ಜನ ಮೋಸ ಮಾಡಿದ್ರು. ನಾವು ಬೌದ್ಧರು, ಆಳುವವನು ಹಿಂದೂ, ಹೇಗಾದ್ರೂ ಮಾಡಿ ಅವನನ್ನು ಸೋಲಿಸಿದರೆ ದೇಶ ನಮ್ಮ ಕೈಯಲ್ಲಿ ಬರುತ್ತೆ, ಈ ಊರು ನಮ್ಮ ಕೈಯಲ್ಲಿ ಬರುತ್ತೆ ಅನ್ನೋ ಭಾವನೆಯಿಂದ ಅವನ ಜೊತೆಗೆ ನಿಂತರು. ಅವನ ಜೊತೆಗೆ ನಿಂತಿದ್ದರ ಪರಿಣಾಮವಾಗಿ ಅವನ ಆಕ್ರಮಣ ಮಾಡಿ ಮೂರು ತಿಂಗಳ ನಂತರ ಮೂಲಸ್ಥಾನವನ್ನು ಧ್ವಂಸಗೊಳಿಸಿದ. ಆರೇಳು ಸಾವಿರ ಜನರನ್ನ ಆಹುತಿ ಕೊಟ್ಟುಬಿಟ್ಟ. ಆಮೇಲೆ ಏನಾಯ್ತು? ಮೂಲಸ್ಥಾನದ ಹೆಸರು ಮುಲ್ತಾನ್ ಅಂತ ಬದಲಾಯಿತು. ಇವತ್ತು ಪಾಕಿಸ್ತಾನದಲ್ಲಿದೆಯಾ ಮುಲ್ತಾನ್, ಆ ಮುಲ್ತಾನ್ ನಮ್ಮ ಸೂರ್ಯ ದೇವಸ್ಥಾನ. ಎಷ್ಟರ ಮಟ್ಟಿಗೆ ಈ ಅಯೋಧ್ಯೆಯ ರಾಮ ಮಂದಿರಕ್ಕೆ ಗೌರವವಿತ್ತೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ಮೂಲಸ್ಥಾನದಲ್ಲಿರುವಂಥ ಸೂರ್ಯ ಮಂದಿರಕ್ಕಿತ್ತು. ಆದರೆ ಇವತ್ತೊಂದು ಸೂರ್ಯ ಮಂದಿರ ಇತ್ತು ಅಂತ ನೆನಪೂ ಇಲ್ಲ ರೀ, ಹೋಯ್ತು. ಒಂದು ಸಣ್ಣ ಜನಾಂಗ ಅವನಿಗೆ ಸಪೋರ್ಟ್ ಮಾಡಿದ್ದರ ಪರಿಣಾಮವಾಗಿ ಅಷ್ಟು ಮೂಲಸ್ಥಾನ ಕಳ್ಕೊಂಡು ಪಾಕಿಸ್ತಾನ ಆಗಿ ಮೂಲಸ್ಥಾನ ಹೋಯ್ತು, ಮುಲ್ತಾನ್ ಆಯ್ತು. ಘಜನಿ ಗೋರಿಯರು ದಾಳಿ ಮಾಡಿದ್ರು, ಒಂದೆರಡು ಬಾರಿ ಅಲ್ಲ, ನಿರಂತರವಾಗಿ ದಂಡಯಾತ್ರೆ ಮಾಡಿ ಪದೇ ಪದೇ ಬಂದು ಈ ದೇಶದ ದೇವಸ್ಥಾನಗಳನ್ನು ಕೊಳ್ಳೆ ಹೊಡೆದ್ರು. ಅವ್ರ ಗುರಿ ಇದ್ದಿದ್ದೇ ದೇವಸ್ಥಾನ. ದೇವಸ್ಥಾನಗಳಲ್ಲಿ ಸಂಪತ್ತಿದೆ, ಈ ಸಂಪತ್ತನ್ನು ಲೂಟಿ ಮಾಡಬೇಕು ಅಂತ ಗಜನಿ ಗೋರಿಯರು. ನಾನು ನೆನಪಿಸ್ಕೊಡ್ತಿರೋದು ಯಾಕೆ ಅಂದ್ರೆ ಇವತ್ತಿಗೂ ಘಜನಿ ಗೋರಿಯರಿದ್ದಾರೆ ಅಂತ. ನಾನು ನೆನಪಿಸ್ಕೊಡ್ತಿರೋದು ಯಾಕೆ ಅಂತಂದ್ರೆ ಇವತ್ತಿಗೂ ಮೊಹಮ್ಮದ್ ಬಿನ್ ಕಾಸಿಮರಿ ಇದ್ದಾರೆ ಅಂತ. ಜಾತಿ ಜಾತಿ ಹೆಸರಲ್ಲಿ ಡಿವೈಡ್ ಮಾಡೋರು ಇವತ್ತಿಗೂ ಇದ್ದಾರೆ. ನೀನು ಬೌದ್ಧ, ನೀನು ಜೈನ, ನೀನು ಗೌಡ, ನೀನು ಲಿಂಗಾಯತ, ನೀನು ವೀರಶೈವ, ನೀನು ಮುಸಲ್ಮಾನ, ನೀನು ಬ್ಯಾರಿ, ನೀನು ಕ್ರಿಶ್ಚಿಯನ್ ಅಂತ ಡಿವೈಡ್ ಮಾಡ್ತಾ ಮಾಡ್ತಾ ತಮ್ಮ ಬೇಳೆ ಬೇಯಿಸಿಕೊಳ್ಳುವ ಮೊಹಮ್ಮದ್ ಬಿನ್ ಕಾಸಿಮ್ಗಳು ಇವತ್ತು ಇದ್ದಾರೆ. ಈ ದೇವಸ್ಥಾನ ಇದನ್ನ ಲೂಟಿ ಮಾಡಿದ್ರೆ, ಇದನ್ನ ವಶಪಡಿಸಿಕೊಂಡ್ರೆ ನನಗೆ ಅಪಾರವಾದ ಆಸ್ತಿ ಆಗುತ್ತೆ ಅಂತ ಹೇಳುವಂತ ಜನ ಇವತ್ತಿಗೂ ಇದ್ದಾರೆ ನಮ್ಮ ನಡುವೆ. ಮಿತ್ರರೇ, ಆ ಘಜನಿ ಗೋರಿಯರಿಗೆ ಕೊರತೆ ಇಲ್ಲ. ಘಜನಿ ಗೋರಿ ದಾಳಿಗೆ ಈ ದೇಶ ಬಲಿಯಾಯ್ತು. ಪರಿಣಾಮ ಏನಾಯ್ತು? ಅವತ್ತು ಸುಮ್ಮನೆ ಕೂತು ನೋಡ್ತಾ ಇದ್ದವರೆಲ್ಲ ನೋಡ್ತಾ ಉಳಿದ್ರಲ್ಲ, ನಮ್ ನಮ್ಮ ಮನೇಲಿ ನಾವಿದ್ದೀವಿ, ರಾಜ ಇವನನ್ನು ನೋಡ್ಕೊಳತಾನೆ ಅಂತ ಸುಮ್ಮನಾಗಿ ಸುಮ್ಮನಿದ್ದವ್ರ ಪರಿಸ್ಥಿತಿ ಏನಾಯ್ತು ಗೊತ್ತಾ ಮಿತ್ರರೇ? ಯಾವ ಗಾಂಧಾರ ದೇಶ ಗಾಂಧಾರಿಯ ನಾಡಾಗಿತ್ತೋ ಆ ಗಾಂಧಾರ ದೇಶ ಅಫ್ಘಾನಿಸ್ತಾನ ಆಯ್ತು.
ಯಾವ ಲಾಹೋರ್? ಲವಪುರ ಅನ್ನುವಂಥ ಹೆಸರು, ಲವನಾಳಿದ ಆ ಭಾಗ ಲಾಹೋರ್ ಆಯ್ತು. ಲಾಹೋರ್ ಪಾಕಿಸ್ತಾನಕ್ಕೆ ಹೋಯ್ತು, ಪಂಜಾಬಿನ ಭಾಗವಾಗಿತ್ತದು, ಬಂಗಾಳದ ಭಾಗ. ಅಲ್ಲಿ ಒಂದು ಜನರ ಸಂಖ್ಯೆ ಜಾಸ್ತಿ ಆಯಿತು, ಪರಿಣಾಮ ಬಾಂಗ್ಲಾದೇಶ ನಿರ್ಮಾಣಗೊಳ್ತು. ಮಿತ್ರ, ಇವತ್ತಿಗೂ ಕೂಡ ಪಶ್ಚಿಮ ಬಂಗಾಳದಲ್ಲಿ ದಿನನಿತ್ಯ ನಡೆಯುವಂಥ ಮಾರಣ ಹೋಮ ನೋಡಿದರೆ ಅವತ್ತು ಸುಮ್ಮನೆ ಇದ್ದಿದ್ದರ ಪ್ರತಿಫಲ ಏನಾಯಿತು ಅಂತ ಅರ್ಥ ಆಗ್ತಿದೆಯಲ್ಲ ಮಿತ್ರರೇ. ಬರೀ ಇಷ್ಟಕ್ಕೆ ಮುಗಿಲಿಲ್ಲ.